ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಪುನಃ ಜೆ ಆರ್ cars ಹತ್ರ ಇದೀವಿ. ಸೊ ಈ ಲೊಕೇಶನ್ ಹತ್ರ six to seven times video ಬಂದ್ ಮಾಡ್ತಿರೋದು. ಸೊ ಲೋ ಬಜೆಟ್ ಅಲ್ಲಿ ಏನಾರ ಗಾಡಿಗಳು ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡ್ತಾ ಇರ್ಬೋದು, brand new Honda City vehicle ಬರೀ two lakh seventy five thousand ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದೇ ತರ Maruti Suzuki Swift one lakh sixty thousand ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. Chevrolet Enjoy seven seater vehicle, ಈ ಗಾಡಿ ಕೂಡ two lakh seventy five thousand ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಲೋ ಬಜೆಟ್ ಅಲ್ಲಿ ಈ ಆಲ್ಮೋಸ್ಟ್ ಈ ಲೊಕೇಶನ್ ಗಿಂತ ಬೇರೆ ಲೊಕೇಶನ್ ಅಲ್ಲಿ ಸಿಗಲ್ಲ. ಅದೇ ತರ ನಿಮ್ಗೆ ಹುಂಡೈ ಇಯಾನ್ ಕೂಡ ಸಿಗುತ್ತೆ, ಎರಡು ಹುಂಡೈ ಇಯಾನ್ ಸಿಗುತ್ತೆ ನಿಮ್ಗೆ. ಆಲ್ಟೋ ಎರಡು ಗಾಡಿ ಇದೆ, ನ್ಯಾನೋ ಕೂಡ ಇದೆ, ಶೆವ್ಲೆಟ್ ಇನ್ನೂ ಒಂದು ಸೈಲ್ ಕೂಡ ಇದೆ ನಿಮ್ಗೆ. ಅದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್. ಅಂಡ್ ಸರ್, ಇದು ಪ್ರೈಸ್ ಮಾಡ್ಲು ಹೇಳ್ಬಿಡಿ sir.
Sir two thousand eleven ಮಾಡ್ಲು.
Okay.
ಎರಡ್ ಲಕ್ಷ ಎಪ್ಪತ್ತೈದು ಸಾವಿರ, ಟೂ ಸೆವೆಂಟಿ ಫೈವ್ ಕೊಡ್ಲಿ sir.
Two lakh seventy five thousand ಗೆ ಫೈನಲ್. ಸೊ ಒಳಗಡೆ ಒಂದ್ಸಲ ಇಂಟೀರಿಯರ್ಸ್ ನೋಡ್ದ ಅಂದ್ರೆ ನೀವು ಫಿದಾ ಆಗೋಗ್ಬಿಡ್ತೀರಾ.
ಲಾಕ್ ಮಾಡಿದ್ದೀನಿ.
ಸೊ ಗಾಡಿ ಆ ತರ ಇದೆ ನಿಮ್ಗೆ. ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು Honda City S variant, I V tech, petrol engine. ನಾಲ್ಕು ಕೂಡ ಟೈರ್ ತುಂಬಾ ಚೆನ್ನಾಗಿದೆ. ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ ಮೇನ್ಲಿ. ಸೊ ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ. ಎರಡು air bag, steering mounted controls, leather interiors, company fitted music system, ಗಾಡಿ ಎಲ್ಲ ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು full cash two lakh seventy five thousand final ಅಲ್ವಾ ಸರ್?
ಹೌದು.
ಅಂಡ್ ಅದೇ ತರ ಇದೊಂದು ಸ್ವಿಫ್ಟ್ ಗಾಡಿ ರೆಡಿ ಇದೆ. ಇದು ಬಂದ್ಬಿಟ್ಟು four eight four zero vehicle number, V X I Swift Maruti Suzuki. And ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡೋಣ ಒಂದ್ಸಲ. ಪವರ್ ಸ್ಟೇರಿಂಗು ಅಂಡ್ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಲೆದರ್ ಇಂಟೀರಿಯರ್ಸ್ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. So V X I Swift. So Swift ಗೊತ್ತಿದ್ದೆ, ಆರಾಮಾಗಿ ಲೋ ಮೇಂಟೆನೆನ್ಸ್, ರೀಸೇಲ್ ವ್ಯಾಲ್ಯೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ the best vehicle sir. ಇದು second owner, single owner?
Sir, third owner.
So one lakh sixty five thousand final.
ಹೌದು.
ಅದೇ ತರ ಫಿಗೋ, ಡಾಕ್ಟರ್ ಓಡಿಸಿರುವಂತ ವೆಹಿಕಲ್, ಅದು ಕೂಡ diesel vehicle and the best vehicle low budget ಅಲ್ಲಿ. ಸರ್, ಇದು ಡೀಸೆಲ್ ವೆಹಿಕಲ್ ಅಲ್ವಾ ಸರ್? ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಟೂ ತೌಸಂಡ್ ಲೆವೆನ್ ಮಾಡ್ಲು.
ಓಕೆ.
ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಡ್ಲಿ ಸರ್.
ಒಂದ್ ಲಕ್ಷ ಅರವತ್ತೈದು ಸಾವಿರ. ಸರ್, ಇದು diesel vehicle?
Diesel vehicle sir.
Okay, so diesel vehicle ನಿಮ್ಗೆ ಒಳಗಡೆ ನೋಡಿ ಎಷ್ಟು ಕ್ಲೀನ್ ಆಗಿದೆ ಇಂಟೀರಿಯರ್ಸ್. ಸೊ ಆರಾಮಾಗಿ ಸ್ವಿಫ್ಟ್ ಇದು ಸೇಮ್ ಸ್ವಿಫ್ಟ್ ತರನೇ ಬರುತ್ತೆ. ಡೀಸೆಲ್ ವೆಹಿಕಲ್ ನಿಮ್ಗೆ ಒಳ್ಳೆ ಮೈಲೇಜ್ ಬರುತ್ತೆ, ಆಲ್ಮೋಸ್ಟ್ ಏಯ್ಟೀನ್ ಪ್ಲಸ್ ಬರುತ್ತೆ ನಿಮ್ಗೆ. ಅಂಡ್ ಅದೇ ತರ ಸರ್, ಇದು ವರ್ನಾ ಫೈನಲ್ ಪ್ರೈಸ್ ಹೇಳ್ಬಿಡಿ sir.
Sir, Verna two thousand nine ಮಾಡ್ಲು.
Okay.
Single owner, fresh F C insurance. ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡಿ. ಬರೀ ಒಂದ್ ಲಕ್ಷ ತೊಂಬತ್ತೈದು ಸಾವಿರ sir, one ninety five.
ಇದು ಬಂದ್ಬಿಟ್ಟು Diesel vehicle.
ಹಾ.
Chevrolet Enjoy, ಇದು ಬಂದ್ಬಿಟ್ಟು ಸೆವೆನ್ ಸೀಟರ್ ವೆಹಿಕಲ್. ಗಾಡಿ ತೋರಿಸ್ತೀನಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಒಳಗಡೆ.
ಥರ್ಟೀನ್ ಮಾಡ್ಲು.
ಸೊ ಟೂ ತೌಸಂಡ್ ತರ್ಟೀನ್ ಮಾಡಲು, ಪವರ್ ಸ್ಟೇರಿಂಗ್ ಬರುತ್ತೆ, music system, leather interiors, roof A C. ಇದು ಬಂದ್ಬಿಟ್ಟು second row, third row, roof A C ಎಲ್ಲ ಬರುತ್ತೆ. So seven members, family members ಆರಾಮಾಗಿ ಕುತ್ಕೊಂಡು ಹೋಗುವಂತ ವೆಹಿಕಲ್. ಅಂಡ್ ಸರ್, ಇದು final price two lakh seventy?
Two lakh seventy five thousand ಕೊಡ್ಲಿ. ನಿಮ್ ಚಾನಲ್ ಹೆಸರು ಹೇಳಿದ್ರೆ ಐದು ಸಾವಿರ ಕಮ್ಮಿ sir.
So two lakh seventy five thousand quoting, but ನಮ್ ಕಡೆಯಿಂದ ಬಂದ್ರೆ ಟೂ ಸೆವೆಂಟಿಗೆ ಫೈನಲ್. ಅಂಡ್ ಅದೇ ತರ ನಿಮ್ಗೆ ಇಲ್ಲೊಂದು ಶೆವ್ಲೆಟ್ ಸೈಲ್ ಇದೆ. ಇದು ಬಂದ್ಬಿಟ್ಟು ಸೆಡನ್ ವೆಹಿಕಲ್, ಡೀಸೆಲ್ ವೆಹಿಕಲ್. ಇದ್ರಲ್ಲೂ ಕೂಡ ಸಿಂಗಲ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ ನಿಮ್ಗೆ.
Power steering, power window, air bag, leather interiors ಎಲ್ಲ ಬರುತ್ತೆ. ಅದು ಕೂಡ diesel vehicle.
Sir fifteen ಮಾಡ್ಲು, ಸೆಕೆಂಡ್ owner.
Okay.
Interest ಇದ್ದವ್ರು ಕಾಲ್ ಮಾಡಿ, ಬರೀ ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ತೀನಿ ಸರ್.
ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. And Eon final price?
Sir Eon ಎರಡ್ ಲಕ್ಷ ಮೂವತ್ತು ಸಾವಿರ, ಫಿಫ್ಟೀನ್ ಮಾಡ್ಲು.
ಎರಡು ಲಕ್ಷ ಮೂವತ್ತು ಸಾವಿರ, ಫಿಫ್ಟೀನ್ ಮಾಡಲ್ ಅದು ಕೂಡ. ಎರಾ ಪ್ಲಸ್.
Era plus.
ಇದು ಬಂದ್ಬಿಟ್ಟು ಎರಾ ಪ್ಲಸ್. ಇದ್ರಲ್ಲಿ ಬಂದ್ಬಿಟ್ಟು ಪವರ್ ಸ್ಟೇರಿಂಗ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಇನ್ನೂ ಒಂದು ಇಯಾನು ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಫೈನಲ್ ಪ್ರೈಸ್?
ಸರ್ ಒಂದ್ ಲಕ್ಷ ತೊಂಬತ್ತೈದು ಸಾವಿರ, ಥರ್ಟೀನ್ ಮಾಡ್ಲು, ಸೆಕೆಂಡ್ ಓನರ್.
ಒಂದು ಲಕ್ಷ ತೊಂಬತ್ತೈದು ಸಾವಿರ, ತರ್ಟೀನ್ ಮಾಡಲು, second owner, double six two eight vehicle number. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಅದೇ ತರ ಆಲ್ಟೋ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಆರಾಮಾಗಿ ಕಾರು ತಗೊಳ್ಳೋ ಕಲ್ತ್ಕೊಳ್ಳೋ ಅವ್ರಿಗೆ the best vehicle. ಹೇಳಿ sir.
Sir two thousand five ಮಾಡ್ಲು. ಯಾರನ್ನ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ, ಬರೀ ಒಂದ್ ಲಕ್ಷ ಹದಿನೈದು ಸಾವಿರ ಕೊಡ್ಲಿ ಸರ್.
ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಫೈನಲ್. ಅಂಡ್ ಅದೇ ತರ ನ್ಯಾನೋ ಪ್ರೈಸ್ ಹೇಳ್ಬಿಟ್ರೆ ಸಾಕು ಆಗ್ಬಿಡ್ತೀರಾ.
ಸರ್ ನ್ಯಾನೋ ಲೆವೆನ್ ಮಾಡ್ಲು, ಗಾಡಿ ಮಾತ್ರ ಸೂಪರ್ ಆಗಿದೆ, ಬರೀ ಎಪ್ಪತ್ತೈದು ಸಾವಿರ ಕೊಡ್ಲಿ ಸರ್.
ಬರೀ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್.
ಕಲಿಯೋರ್ಗೆ ಒಳ್ಳೆ ಗಾಡಿ ಸರ್.
ಓಕೆ, ಅಂಡ್ ಅದೇ ತರ ಇಲ್ಲೊಂದು Datsun yellow board.
Datsun sir Datsun yellow board two thousand nineteen ಮಾಡ್ಲು, ದುಡಿಯೋರ್ಗೆ ಒಳ್ಳೆ ಗಾಡಿ ಸರ್. ಇದೇ ಶಿಫ್ಟ್ ಅಲ್ಲಿ ತಗೊಂತೀರ ಅಂದ್ರೆ ಐದು ಐದೂವರೆ ಲಕ್ಷ ಬೇಕು.
ಓಕೆ
ಇದೇ ಗಾಡಿ ಬರೀ ಒಂದ್ ಲಕ್ಷ ನಲ್ವತ್ತೈದು ಸಾವಿರ ಕೊಡ್ಲಿ ಸರ್.
ಬರೀ ಒನ್ ಲ್ಯಾಕ್ ಫಾರ್ಟಿ ಫೈವ್ ತೌಸಂಡ್ಗೆ ನಿಮ್ಗೆ ಡಟ್ಸನ್ ರೆಡಿ ಗೋ, ಅದು ಕೂಡ ಯೆಲ್ಲೋ ಬೋರ್ಡ್. ಸೊ ಇನ್ನೊಂದು ಕೊನೆ ಗಾಡಿ ಇದು ಬಂದ್ಬಿಟ್ಟು ಆಲ್ಟೋ, ಅದು ಕೂಡ ಸಿಂಗಲ್ ಓನರ್ ಗಾಡಿ. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸಿಂಗಲ್ ಓನರ್ ಅಂದ್ರೆ ಮೇಂಟೆನೆನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ಮಾಡಿ ಹೇಳಿ.
Sir thirteen fourteen single owner, ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ
ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಫೈನಲ್, ಅದು ಕೂಡ ಸಿಂಗಲ್ ಓನರ್.
ಸರ್.
ಸೊ ಇಷ್ಟೇ ಎಲ್ಲ ನಿಮ್ಗೆ ರೆಗ್ಯುಲರ್ ಆಗಿ ಸ್ಟಾಕ್ ಚೇಂಜ್ ಆದಾಗೆಲ್ಲ ಜೆ ಆರ್ ಕಾರ್ಸ್ ಅಲ್ಲಿ ನಾವು ವಿಡಿಯೋ ಎಲ್ಲ ಬಂದ್ ಮಾಡ್ತಿದ್ವಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು easy location, T Dasarahalli, near Chaplamma circle sir. ಅಷ್ಟೇ ಅಲ್ವಾ ಸರ್?
ಹೌದು.
ಸ್ಟೋನ್ ಬಿಲ್ಡಿಂಗ್ ಬ್ಯಾಕ್ ಸೈಡ್ ಬರುತ್ತೆ ನಿಮ್ಗೆ. ಸೊ ಗಾಡಿಗಳೆಲ್ಲ ಈ ತರ ಇದೆ. ಲೋ ಬಜೆಟ್ ಅಲ್ಲಿ ಏನಾರ ಬೆಂಗಳೂರಲ್ಲಿ ಕಾರ್ ಏನಾರ ತಗೋಬೇಕಂತ ಇದ್ರೆ ಇವ್ರಿಗಿಂತ ಆಲ್ಮೋಸ್ಟ್ ಎಲ್ಲೂ ಇಷ್ಟು ಕಡಿಮೆಗೆ ಎಲ್ಲೂ ಸಿಗೋದೇ ಇಲ್ಲ. ಸೊ ಡೀಲರ್ಗಳು ಬಂದ್ಬಿಟ್ಟು ಇವ್ರ ಹತ್ರನೇ ಗಾಡಿಗಳು ತಗೊಂಡ್ ಹೋಗ್ತಿರ್ತಾರೆ. ಡೀಲರ್ ಪ್ರೈಸ್ ಅಲ್ಲೇ ನಿಮ್ಗೆ ಡೈರೆಕ್ಟ್ ಆಗಿ ಕಸ್ಟಮರ್ಗೆ ಸಿಗುವಂತ ಜಾಗ.